ಆ ಕ್ಲೌಡ್ ಅದು ಹೋಗಿ ಬಂದಾಗ ಆ ಟೈಮ್ ಟಕ್ ಅಂತ ಟೇಕಿಂಗ್ ಮಾಡಿಬಿಡ್ಬೇಕು ಅನ್ನೋದು ನನಗೆ.
ನಿಮ್ಗೆ ನಿಮ್ಗೆ ಒಳ್ಳೆ ಲೈಟ್ ಸಿಕ್ಕಿದಾಗ. ಓಕೆ
ಸೊ ನಮಗೆ ಎಷ್ಟೋ ಶಾರ್ಟ್ಸ್ಗಳು ಸಿಕ್ಕಿರೋದು ನನಗೆ ಹಾಗೇನೆ.
ಓಕೆ ಓಕೆ
ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು, ನಾವು ಗ್ರಾವಿನ ಶೂಟ್ ಮಾಡಬೇಕಾದ್ರೆ ಸ್ಟ್ರೋಮ್ ಬಂದ್ಬಿಡ್ತು.
ಹ್ಞೂ ಓ
ಅದೇ ನಂತರ ಟೆನ್ ಇಯರ್ಸ್ ಟೆನ್ ಇಯರ್ಸ್ ಆದಮೇಲೆ ಅಂತ ಅದು ಬಂದಿರೋದು.
ಓಯಪ್ಪ,
ಟೆನ್ ಇಯರ್ಸ್ ಅದೇನು ಗೊತ್ತಿಲ್ಲ, ಅದು ಒನ್ಸ್ ಬರುತ್ತಾ ಟ್ವೈಸ್ ಬರುತ್ತಾ ನನಗೆ ಗೊತ್ತಿಲ್ಲ.
ನಿಮ್ಮ ಟೀಮ್ಗೆ ಏನೂ ಅಫೆಕ್ಟ್ ಆಗಿಲ್ಲ ಅಲ್ವಾ ಅದರಿಂದ?
ಅಯ್ಯೋ, ನೀವು ಅದನ್ನು ನೋಡಿದ್ರೇ ನಿಮಗೆ ಅದು ಇವತ್ತಿಗೂ ನನ್ನ ಮೈಂಡ್ಗೂ ಹಂಗೆ ಇದೆ.
ಓಕೆ.
ಸರಿ, ಸುಮ್ಮನೆ ನಾವು ಹಿಂಗೆ ಹೋದರೆ ನಾವು ಹೊಡ್ಕೊಂಡು ಹೊರಟೋಗ್ತೀವಿ ನಾವು.
ಹ್ಞೂ ಓ
ಅಷ್ಟು ಫೋರ್ಸ್ಫುಲ್ಲು ಆ ಥರ ಅಲ್ಲ, ನಾನು ನೋಡಿಲ್ಲ. ನಾವು ಟಿ ವಿನಲ್ಲಿ ಅಲ್ಲಿ ಇಲ್ಲಿ ನಾವು ನೋಡ್ಬೋದು ಅಷ್ಟ್ರೋಮ್ ಅಂದರೆ ಹಿಂಗಿರುತ್ತಾ ಅಂದ್ಬಿಟ್ಟು. ಬಟ್ ಬೇಸಿಕ್ ನಾವು ಅಲ್ಲಿ ಇದ್ದಾಗ ಆಮೇಲೆ ಎಲ್ಲರೂ ಓಡೋದ್ರು ಆ ಕಡೆ ಎಲ್ಲ ಫುಲ್, ಅಂದರೆ ಬೇರೆ ಕಡೆ ಹೋದರು ಇಲ್ಲ.
ಹ್ಞೂ
ನಾನು ಮತ್ತು ನಮ್ಮ ಇನ್ನೊಬ್ಬ ನನ್ನ ಅಸ್ಟೆಂಟೆಲ್ಲ ಮಧ್ಯದಲ್ಲಿ ಈ ಮರ ಬರುತ್ತಾ ಮಧ್ಯೆ ಸಿಗಾಕೊಂಡ್ಬಿಟ್ಟಿವಿ.
ಹ್ಞೂ
ಮತ್ತೆ ಮರ ಯಾವ ಕಟ್ಟಾಗುತ್ತೆ, ಯಾವ ಬಿದ್ದೋಗುತ್ತೆ ಏನು ಗೊತ್ತಾಗಲ್ಲ.
ಹ್ಞೂ
ಆ ಥರದ್ದು ಒಂದು ಸ್ಟೋಮ್ ನಾನು ನೋಡೇ ಇಲ್ಲ.
ಓ ಮೈ ಗಾಡ್.
ಬೆ ತಿರ್ಗಾ ಅವತ್ತು ಮಾನೆ ಮಾನಸನ ಬಂದಿದ್ವಿ. ಮಾನಸ ಬಂದಾಗ ನನಗೆ ಗೊತ್ತಾಗಿದ್ದು ನಾವೆಲ್ಲ ಹೋದ ಮೇಲೆ ಅಲ್ಲಿ ಏನೇನಾಗಿದೆ ಅಂತ.
ಹ್ಞೂ ಓ ಮೈ ಗಾಡ್.
ಮರ ಮರಗಳೆಲ್ಲ ಬಿದ್ದು ಎಲ್ಲ ಇದಾಗಿ, ಅಂದರೆ ನೀವು ಅಂದ್ಕೊಳ್ಳೋದು ಎಷ್ಟು ಫೋರ್ಸಲ್ಲಿ ಅದು ಬಂದಿರ್ಬೋದು ಅಂತ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ನಮ್ಗೆ ಅಲ್ಲಿ ಆಯಿತು.
ನಾವು ಒಂದು ಮೇಕಿಂಗಲ್ಲಿ ನೋಡ್ತಾ ಇದ್ವಿ, ನೀವು ಅದು ದೋಣಿಯಲ್ಲೆಲ್ಲ ಕುತ್ಕೊಂಡು ಹೋಗೋದು ಅದೆಲ್ಲ.
ಹ್ಞೂ
ಅಲ್ಲಿ Darshan ಸರ್ ಒಂದು ಸೆಲ್ಫಿ ಏನೋ ತೆಗೆದಿದ್ರು ಅನಿಸುತ್ತೆ.
ಹ್ಞೂ ಹ್ಞೂ ಅಂದರೆ ಒಂದು ಫನ್ ಟೈಮ್. ಅಂದರೆ ಇವಾಗ ಇಲ್ಲಿಂದ ನಾವು ನಮ್ಮ ಸ್ ಅದು ಸ್ಪಾಟಿಗೆ ಹೋಗೋದಕ್ಕೆ minimum forty five forty forty five minutes journey ಅಲ್ಲಿಗೆ ಅಲ್ಲಿಗೆ ಹೋಗಬೇಕು ಅಂದರೆ.
ಅಲ್ಲ, ವಾಟರಲ್ಲೇ ಹೋಗ್ಬೇಕು. ಓಕೆ ಓಕೆ.
ಈ ಸೊ ಈ ಫಾರ್ಟಿ ಫೈವ್ ಮಿನಿಟ್ಸ್ ಇರ್ತಿತ್ತಲ್ಲ, ಈ ಫಾರ್ಟಿ ಫೈವ್ ಮಿನಿಟ್ಸ್ ಒಂದು ಎಂಜಾಯ್ಮೆಂಟ್, ಅಂದರೆ ಮಾತುಕತೆ ಏನೋ ಏನಾದರೂ ಒಂದು ಅದು ಆ ಥರದ್ದು ಒಂದು ಜ
ಅದೇ ಟೈಮಲ್ಲಿ ಏನಾದ್ರು ಮಾಡಿದ್ದು ಡೆವಿಲ್ ಅಂದರೆ ನಿಮ್ಮ ಪ್ರಕಾರ ಏನು, ನಿಮ್ಮ ಪ್ರಕಾರ ಏನು ಅಂತ ಸ್ಲೇಟಲ್ಲೆಲ್ಲ ಬರೆದು.
ಅದು ಲಾಸ್ಟ್ ಡೇ ಲಾಸ್ಟ್ ಡೇ ನಾವೆಲ್ಲ ಶೂಟೆಲ್ಲ ಆದಮೇಲೆ ನಿಮಗೆಲ್ಲ ಡೆವಿಲ್ ಅಂದರೆ ಏನು ಅನಿಸುತ್ತೆ ಏನು ಅನಿಸುತ್ತೆ ಅಂತ ಅಂದ್ಬಿಟ್ಟು ಅದೊಂದು ಎಲ್ಲರಿಗೂ ಅದೊಂದು ಮಾಡಿದ್ರು.
ಓಕೆ ಓಕೆ
ಸೊ ಅವ್ರವ್ರ ಅನಿಸಿಕೆಗಳು ಏನೇನು ಇರ್ತದೆ ಅದನ್ನು ಅವರು ರೈಟಿಂಗ್ ಮುಖಾಂತರ ಅದು ಮಾಡಿದ್ರು.
ಸರ್, ಮತ್ತೊಂದು ಒಂದು ವಿಡಿಯೋ ವೈರಲ್ ಆಯಿತು Darshan ಸರ್ದು. ಅಂದರೆ ಈಗ ಅವರಿಗೆ ಬ್ಯಾಕ್ ಪೇಯ್ನ್ ಇದೆ ಇಲ್ಲ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಬಟ್ ಸಿನಿಮಾ ಶೂಟಿಂಗ್ ಸೆಟ್ಟಲ್ಲಿ ಬರೀ ಕ್ಯಾಮ್ರಾಮನ್ನು, ಡೈರೆಕ್ಟ್ರು, ಆ ಆ ಕಾಸ್ಟ್ ಆ್ಯಂಡ್ ಕ್ರೂ ಮಾತ್ರ ಇರುತ್ತೆ. ಅಲ್ಲಿ ಕೂಡ ಅವ್ರ ಬ್ಯಾಕ್ ಪೇಯ್ನ್ ತಡೆಯೋಕ್ಕಾಗದೆ ಹೀರೋಯಿನ್ನ ಹೊತ್ಕೊಂಡು ಹೋಗುವಂಥ ಒಂದು ಶಾರ್ಟಲ್ಲಿ ನೆಲಕ್ಕೆ ಉರುಳು ಬಿಡ್ತಾರೆ. ದಿಢೀರಂತ ಲೈಟ್ಗೆ ಇಡ್ತಾರಲ್ಲ ಅದೊಂದು ಮ್ಯಾಟು, ಅದನ್ನು ತಂದು ಅದ್ರ ಮೇಲೇ ಮಲಗಿಸ್ಬಿಡ್ತಾರೆ ಅವರು.
ಹ್ಞೂ ಹೌದು.
ಅದನ್ನ ನೋಡೋದಕ್ಕೆ ಒಂದು ಸ್ವಲ್ಪ ಮನಸ್ಸಿಗೆ ನೋವಾಗುತ್ತೆ.
ಅಲ್ಲ, ಅದು ಆ್ಯಕ್ಚುಲಿ ಅದು ಒನ್ ಟೈಮ್ ಇನ್ಸಿಡೆಂಟ್ ಆಗಿರೋದಲ್ಲ ಅದು. ಅದು ಅವತ್ತು ಅದು ರೆಕಾರ್ಡಿಂಗ್ ಅದು ಬಿಟ್ಬಿಟ್ಟಿದ್ದಾರೆ, ಅದು ಅದು ಗೊತ್ತಿಲ್ಲ ನನಗೆ.
ಓಕೆ
ಬಟ್ ನಾನು ನೋಡಿರೋ ಮಟ್ಟಿಗೆ ಎಷ್ಟೋ ಸಲ ಅದು ಆಗಿರೋದು.
ಓಕೆ
ಅದು ಒಂದು ಸಲ ಅಲ್ಲ, ಅದು ತುಂಬ ಸುಮಾರು ಸಲ. ನಾವು ಶೂಟಿಂಗ್ ಕೂಡ ಅದು ನಿಲ್ಲಿಸಿ ಆಮೇಲೆ ಇಲ್ಲ ಇವತ್ತು ರೆಸ್ಟ್ ತೊಗೊಳ್ಳಿ ಅಂತ ಅಂತ ಕೂಡ ಅಂದಾಗ ಡೈರೆಕ್ಟ್ರ್ ಕೂಡ ಇಲ್ಲ ಪಿ ಇದು ನಾನು ಪ್ಯಾಕ್ ಮಾಡ್ತೀನಿ, ಪ್ಯಾಕಪ್ ಮಾಡ್ತೀನಿ, ನೀನು ಆರಾಮ ರೆಸ್ಟ್ ತೊಗೊಂಡು ಬೇಕಾದ್ರೆ ನಾಳೆ ನೋಡೋಣ ಅಂತಂದಾಗ ನನಗೆ ಅರ್ಧ ಗಂಟೆ ಒನ್ ಅವರ್ ಕೊಡು, ನಾನು ಸರಿ ಆಗ್ತೀನಿ, ನೀವು ಮಾಡಿರಿ.
ಹ್ಞೂ
ಯಾಕಂದರೆ ಸಿ ನಾವು ಉದಯ್ಪುರ್ಗೆ ಬಂದಿರ್ತೀವಿ, ಸೋ ಮಚ್ ಎಕ್ಸ್ಪೆನ್ಸಿವ್ ಅಲ್ಲಿ, ಎಲ್ಲರೂ ನಾವು ಬಂದುಬಿಟ್ಟಿರ್ತೀವಿ. ಅದು ನಮಗಲ್ಲ, ಅದು ಅದು ಅವ್ರಿಗಿದೆ. ಇವತ್ತು ಒಂದಿನ ಶೂಟಿಂಗ್ ನಿಲ್ತು ಅಂತಂದರೆ ಒಬ್ಬ ಪ್ರೊಡ್ಯೂಸರ್ಗೆ ಎಷ್ಟಾಗಿದಾಗುತ್ತೆ ಅನ್ನೋದು ಪಾಪ ಅವ್ರ ಒಂದು ಇದರಲ್ಲಿ ಇಲ್ಲ ಇಲ್ಲ ಸುಧಾರ್ಸ್ಕೊಂಡು ಮಾಡೋಣ. ಪಾಪ ಅವ್ರ ಡೈರೆಕ್ಟ್ರಿಗಂತೂ ಬಿಲ್ಕುಲ್ ಇದಿಲ್ಲ, ಪರವಾಗಿಲ್ಲ ಬಿಡು ತೊಂದರೆ ಇಲ್ಲ, ಒನ್ ಡೇ ಹೋತು ತೊಂದರೆ ಇಲ್ಲ, ನೀನು ಸರಿ ಸಾ ಕರೆಕ್ಟಾಗಾದರೆ ಸಾಕು ಅಂತ.
ಹ್ಞೂ
ಇಲ್ಲ ಇಲ್ಲ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇದು ಒನ್ ಟೈಮ್ ಆದರೆ ಓಕೆ, ಸುಮಾರು ಸಲ ಆಗಿದೆ.
ಹ್ಞೂ
ಅದು incident. But heavy pain, heavy pain. ಯಾಕಂದ್ರೆ ನಾವೇ ಅದು ಮುಂದೆ ನಿಂತ್ಕೊಂಡು ನೋಡಿದ್ವಿ, ನಮಗೆ ಒಂದು ಒಂದೊಂದು ಸಲ ನಮಗೇನೆ ಆ ಮನಸ್ಸು ಕೂಡ ನಮಗಿರಲ್ಲ, ಹಿಂಗೆ ಬನ್ನಿ, ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ ಮಾಡಿ, ಹಿಂಗೆ ಬಗ್ಗಿ ಅಂತಲೂ ಕೂಡ ಹೇಳೋಕ್ಕಲ್ಲ ಒಂದೊಂದು ಸಲ.
ಓಕೆ.
ಸೊ ಆದ್ರೂ ಅವರು ಬಂದು ಏನು ಏನು ಯಾಕೆ ಹಿಂಗಿದೆಯಾ, ಏನು ಹೇಳ್ಬೇಕಾಯ್ತಾ ನಿನಗೆ, ಏನಾದ್ರು ಕರೆಕ್ಟ್ ಕರೆಕ್ಟಾಗಿದೆಯಾ ಇಲ್ವಾ ಅಂತಂದಾಗ, ಇಲ್ಲ ಬಾಸ್ ಅದೇ ಈ ಥರ ಹಿಂಗೆ ಆಗಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅಂದ್ಕೊಂಡಾಗ ಆಯ್ತು ತೆಗಿ, ಏನೋ ಏನೋ ಏನು ಟೇಕ್ ಮಾಡಿ ಸಿ ಅವ್ರು ಹಂಗೆ ಹೊರ್ಟೋಗ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನೋಡಿ ಚೆನ್ನ, ಅದು ಒಂದೇ ಒಂದು ಮಾತಂತಾರೆ ಅವರು, ನಮಗೆ ಏನೇ ಇರ್ಬೋದು ಸ್ಕ್ರೀನ್ ಮೋಸ ಮಾಡಬಾರ್ದು, ಸ್ಕ್ರೀನಲ್ಲಿ ನಮ್ಗೆ ಚೆನ್ನಾಗಿರ್ಬೇಕು ಯಾವಾಗಲೂ.
ಟ್ರೂ ಟ್ರೂ.
ಜನ ಬಂದು ನೋಡ್ತಾರೆ ಅಂತಂದರೆ, ನಾನು ನೋಡ್ತಾರೆ ಅಂತಂತಂದರೆ ಅದಕ್ಕೇನು ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅದನ್ನು ನಾವು ಮಾಡಬೇಕು. ನಮ್ಮ ನೋವು ನನಗಿರುತ್ತೆ ಇವಾಗ, ಅದಕ್ಕೇನು ಮಾಡಬೇಕು ಇವಾಗ ಅದನ್ನು ಮಾಡೋಣ.
ನಾನು ಅದೇ ನಿಮಗೆ ಒಂದು ಪ್ರಶ್ನೆ ಕೇಳಬೇಕೋ ಕೇಳಬಾರ್ದೋ ಗೊತ್ತಿಲ್ಲ, ಬಟ್ ಕೇಳಲೇಬೇಕು. ಈಗ ನಿಮಗೆ Darshan ಸರ್ ಅವರ ಲೈಫಲ್ಲಿ ಏರಿಳಿತಗಳು ಏನಾಗ್ತಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ, ನಿಮಗೂ ಗೊತ್ತು ಆ್ಯಸ್ ಅ ಟೆಕ್ನಿಷಿಯನ್ ಆಗಿ. ಅವರು ಹೊರಗಡೆ ಎಷ್ಟೇ ನೋವಿದ್ರೂ ಕೂಡ ಒನ್ಸ್ ಸೆಟ್ಟಿಗೆ ಬಂದು ಕ್ಯಾಮ್ರಾ ಮುಂದೆ ಕಲಾವಿದನಾಗಿ ಆ ಪಾತ್ರಕ್ಕೆ ಜೀವ ತುಂಬಬೇಕು ಅಂದಾಗ ಅದನ್ನೆಲ್ಲ ಮರೆತು ಬಂದು ಅದನ್ನೆಲ್ಲ ಬಿಟ್ಟು ಬಂದು ಈ ಪಾತ್ರಕ್ಕೆ ಜೀವ ತುಂಬೋದಿದೆಯಲ್ಲ, ಅದು ನಿಜವಾಗ್ಲೂ very challenging as a challenging star ಆಗಿ.
ಅಲ್ಲ ಹೌದು ಕಲ
ಸೊ ಅದನ್ನು ನೀವು ಹೆಂಗೆ ಫೀಲ್ ಮಾಡ್ತಿದ್ರಿ ಆ್ಯಸ್ ಅ ಟೆಕ್ನಿಷಿಯನ್ ಆಗಿ?
ಇಲ್ಲ, ಅವರು ಸೆಟ್ಟಿಗೆ ಬಂದಿರ್ಬೇಕಾದ್ರೆ ಫಸ್ಟ್ ಶಾಟಿಗೆ ಬರ್ತಾರಲ್ಲ, ಅವಾಗಲೇ ಸ್ವಲ್ಪ ಅವ್ರು ನನ್ನ ಹತ್ರ ಬರ್ತಾರೆ, ಕಿವಿಲ್ಲ ಹೇಳ್ತಾರೆ ಹಿಂಗೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಇದು ಜಾಸ್ತಿ ಇವತ್ತು ಪೇಯ್ನ್ ಇದೆ ಮನೆ, ಒಂಚೂರು ನೋಡು ನೀನು ಅಂತ ಹೇಳ್ತಾರೆ. ಸಿ ಅದೇ ಹೇಳ್ತಾರೆ, ಅವ್ರನ್ನ ನಾವು ಎಷ್ಟು ಸಫಿಷಿಯೆಂಟಾಗಿ ನಾವು ಹೆಂಗೆ ನೋಡ್ಕೋಬೇಕು, ಏನು ಮಾಡಬೇಕು ಅಂತ ನಾವು ಕರೆಕ್ಟಾಗಿ ಮಾಡಿದ್ರೆ ಅವರು ಕೂಡ ನಾವು ಸ್ವಲ್ಪ ಆ ಕನ್ವೆಂಟ್ ಮಾಡಿಕೊಡ್ಬೇಕು.
ಓಕೆ. ಹಾಂ ಹಾಂ
ಇವಾಗ ಆಯಿತು, ನೀವೇ ನೀವು ಹೇಳಿದ ಎಕ್ಸಾಂಪಲ್ ಹೀರೋಯಿನ ಎತ್ಕೋಬೇಕು, ನಾವೇನು ಮಾಡ್ತಾಯಿದ್ವಿ, ಫಸ್ಟು ಟೇಬಲ್ ಹಾಕ್ಸ್ಬಿಡ್ತಾಯಿದ್ವಿ, ಅದ್ರ ಮೇಲೆ ಅದ್ರ ಮೇಲೆ ನಿಲ್ಲಿಸ್ತಾ ಇದ್ವಿ, ಅದ್ರ ಮೇಲೆ ನಿಲ್ಲಿಸ್ತಾ ಇದ್ವಿ.
ಹೌದು. ಓಕೆ ಓಕೆ
ಟೇಕ್ ಅಂತಂದಾಗ ನಾಲ್ಕು ಇಬ್ಬರು ಹಿಂಗೆ ಎಳಿಬೇಕು, ಅವ್ರು ಹಿಂಗೆ ಇಟ್ಕೋತಾರೆ, ಅದು ಇನ್ನು ಶುರು ಬಾಗಿ ಪಟ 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 ಅಂದಾಗಿ ತಕ್ಷಣ ಚಕ್ ಅಂತ ತಿರ್ಗಾ ತೆಗೆದು ಇಳಿಸ್ಬೇಕು.
ಓಕೆ. ಓ ಹಾಂ ಹೌದೌದು ಹೌದೌದು.
ಅವ್ರಿಗೆ ಅದು ಆಗ್ತಾಯಿರಲಿಲ್ಲ, ಯಾಕಂದ್ರೆ ನಿಮ್ಗೆ ನಿಂತ್ಕೊಂಡಾಗ ಹೆವಿ ವೇಟ್ ಬಿದ್ದಾಗ ಇಲ್ಲಿ ಜಾಸ್ತಿ ವೇಟ್ ಬೀಳುತ್ತೆ. ಸೊ ಈ ಥರದನ್ನು ನಾವು ಅವ್ರಿಗೆಷ್ಟು ಇದು ಓಕೆನಾ ಓಕೆನಾ ಅಂತ ಅಂದ್ಕೊಂಡು ನೋಡಿ ಮಾಡಿ ಅದನ್ನು ಮಾಡ್ತಿದ್ವಿ. ಅವ್ರು ಫಸ್ಟ್ ಹೇಳ್ಬಾರ್ದು, ನೋಡಿಕೊಂಡು ಇದು ಮಾಡ್ಕೊಂಬಿಡೋಣ.
ಅಲ್ಲ, ಅದನ್ನು ಡ್ಯೂಪ್ ಹಾಕೋಣ ಅಂತಂದರೆ ಬೇಡ ಬೇಡ ನಾನೇ ಮಾಡ್ತೀನಿ ಅಂದ್ರಂತೆ.
ಅವ್ರು ಡೂಪ್ ಹಾಕಲ್ಲ, ಅವರು ಅವ್ರಿಗೆ ಅವಾಗಿಂದನೂ ಅಭ್ಯಾಸ, ಅವ್ರಿಗೆ ಡೂಪ್ ಹಾಕಿ ಅವ್ರಿಗೆ ಇದು, ಯಾಕಂದರೆ ನಮ್ಮ ನನ್ನ ನೋಡೋಕೆ ಬರೋದು ಏನಕ್ಕೆ ಬರ್ತಾರೆ, ನಾನೇ ಡೂಪ್ ಹಾಕ್ಕೊಂಡು ಇದು ಮಾಡಿದ್ರೆ ಏನು ಇದು.
ಓಕೆ. ಹ್ಞೂ
ಅದಕ್ಕೆ ಅವ್ರು ಲಾಸ್ಟ್ ಟೈಮ್ ಅವ್ರ ಕೈ ಕೂಡ ಅವರು ಅದು ಫಸ್ಟ್ ನಾವು ಶೆಡ್ಯೂಲ್ ಪಬ್ ಫೈಟ್ ಮಾಡಿದ್ವಲ್ಲ, ಅವಾಗ ಕೂಡ ಅದಾಗಿದ್ದು ಅವ್ರಿಗೆ, ಅವರೇ ಮಾಡೋಕ್ಕೋಗಿ.
ಹ್ಞೂ ಹ್ಞೂ ಸರ್, ಆ್ಯಸ್ ಅ ಸಿನಿಮಾಟೋಗ್ರಾಫರ್ ಆಗಿ ನಿಮ್ಗೆ ಇದು ಗೊತ್ತಿರುತ್ತೆ, ಬೇರೆ ಭಾಷೆಗಳಲ್ಲೆಲ್ಲನೂ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಬಾಡಿ ಡಬಲ್ ಅಂತಿರುತ್ತೆ.
ಹ್ಞೂ ಹ್ಞೂ
Darshan ಅವ್ರಿಗಿದ್ದಾರಾ ಸರ್?
ಈ ಸಿನಿಮಾದಲ್ಲಿ ಬಾಡಿ ಡಬಲ್ ಅಂತ ಏನು ಇದು ಮಾಡಿಲ್ಲ.
ಓಕೆ
ಹಾಂ, ಅದನ್ನು ನಾವು ಆಲ್ಮೋಸ್ಟು ಆ್ಯಕ್ಚುಲಿ ನಾವು ರಾಬರ್ಟ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಒಬ್ಬ ಅಂತ ಇದ್ದ, ಅಟ್ಲೀಸ್ಟ್ ಅವ್ನ ಸಜೆಷನ್ಗೆ ನಿಂತ್ಕೊಳ್ಳೋಕ್ಕೆ ಮತ್ಕೊಳ್ಳೋದಕ್ಕೆ.
ಓಕೆ ಓಕೆ
ಇದರಲ್ಲಿ ಆ ಥರ ಏನಿರಲಿಲ್ಲ.
ಓಕೆ.
ಬಟ್ ಇನ್ನೊಂದು ಏನು ನಾನು ನಾನೇನು ಮಾಡ್ತಿದ್ದೆ, ನನ್ನ ಸ್ಪೆಷಲ್ ನಂದು ಏನಂತಂದರೆ ಈ ಸ್ವಲ್ಪ ಈ ಶೋಲ್ಡ್ರು ಇದ್ರ ಅದನ್ನು ಸ್ವಲ್ಪ ಇಟ್ಕೊಂಡು ಆಟಾಡ್ಬಿಡ್ತೀನಿ ಆ ಥರದ್ದು, ಇವರೇ ಬೇಕು ಅವರೇ ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ ನಮ್ಮ ಅವ್ರ ಅಕ್ಕನ ಮಗ ನಮ್ಮ ಚಂದು ಅಂತ ಇದ್ರಲ್ಲ, ನಾನು ಅವ್ನು ಇಟ್ಕೊಂಡು ಕೂಡ ನಾನು ಕೆಲವೊಂದು ಶಾರ್ಟ್ಸ್ಗಳನ್ನ ಕಂಪೋಸ್ ಮಾಡ್ಕೊಂಡ್ಬಿಡ್ತೀನಿ.
ಹ್ಞೂ
ಸೊ ಅದಕ್ಕಾಗಿ ಸ್ವಲ್ಪ ಈಸಿ ಆಗಿಬಿಡುತ್ತೆ ನನಗೆ.
ಓಕೆ.